ಗದ್ದ ಹಚ್ರಿ, ಗದ್ದ ಹಚ್ರಿ, ಹಚ್ರಿ, ಗಜ್ಜ ಹಚ್ರಿ. ಕೊಡ್ಬೇಡ್ರಿ. ರೆಡಿ.
ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನೋಡ್ರಿ, ಇವತ್ತು ನಾನು ಅರ್ಶಿಣದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಲಾಸ್ಟ್ ವಿಡಿಯೋ ಒಳಗೆ ಎಂಗೇಜ್ಮೆಂಟ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದು ಅದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಎಂಗೇಜ್ಮೆಂಟ್ ಮುಗಿದ ಕೂಡಲೇ ಮದುಮಕ್ಳಿಗೆ ಇಬ್ಬರಿಗೂ ಅರ್ಶಿಣ ಹಚ್ತಾರ, ಸುರುಗಿ ಸುತ್ತಾರ ಅದಕ್ಕಿಂತ ಮೊದಲು. ಸೊ ಈಗ ಸುರುಗಿ ಸುತ್ತಾಕತ್ತಾರ. 5 ಸುತ್ತೇನೋ ಅಥವಾ 7 ಸುತ್ತ ಹಾಕ್ತಾರ. ಹುಡುಗನ ಕಡೆದವರು ಮತ್ತು ಹುಡುಗಿ ಕಡೆದವ್ರು ಇಬ್ರೂ ಹಾಕ್ತಾರ. ದಾರದಿಂದ ಸುತ್ತುತ್ತಾರ. ಈ ನೂಲ್ ಅಂತಾರ ನೋಡ್ರಿ. ಸೊ ನೂಲಿಂದ ಈ ಥರ ಸುತ್ತುತ್ತಾರ, ಸುರುಗಿ ಸುತ್ತುತ್ತಾರ. ಇದಾಗನ ಮದುಮಕ್ಕಳಿಗೆ ಇಬ್ಬರಿಗೂ ಒಳಗೆ ಕರೆದು ಅವರಿಬ್ರಿಗೂ ಅರ್ಶಿಣ ಹಚ್ತಾರ. ಸೊ ಎಲ್ಲರೂ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನನ್ನ ಕೈಲಿ ಆದಷ್ಟು. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಈಗ ನಮ್ಮ ಕಡೆದವರು ಸುರುಗಿ ಸುತ್ತಾಕತ್ತಾರ ಅಂದ್ರೆ ಹುಡುಗನ ಕಡೆದವರು ಹುಡುಗಗ ಅಕ್ಕ ತಂಗಿ ಏನು ಹಾಕ್ತಾರಲ್ಲ ಅವ್ರು ಸುತ್ತಬೇಕು ನೋಡ್ರಿ. ಸೊ ಈಗ ಇವ್ರು ಎಲ್ಲರೂ 5 ಜನ ಅಕ್ಕ ತಂಗಿಗಳಾಗಬೇಕು. ಸಾರಿ, ತಂಗಿ ಎಲ್ಲ ಅಕ್ಕಗಳೇ ಆಗ್ಬೇಕು ಎಲ್ಲರೂ. ಈಗ ಅವ್ರು ಬಂದು ಸುರುಗಿನ ಸುತ್ತಾಕತ್ತಾರ. ಇದಾಗನ ನೆಕ್ಸ್ಟ್ ಹುಡುಗಿ ಕಡೆದವ್ರು ಬಂದು ಸುತ್ತುತ್ತಾರ. ಆಮೇಲೆ ಹುಡುಗನ ಅಕ್ಕ ಆಗಿ ನಮ್ಮ ವರ್ಷ ಅಕ್ಕ ನೋಡ್ರಿ ಅಲ್ಲಿ ಆರತಿ ಹಿಡ್ಕೊಂಡಾಳ. ಸೊ ಆರತಿ ಹಿಡ್ಕೊಂಡು ಒಬ್ರು ಮುಂದೆ ಹೋಗ್ತಾರ. ಆಮೇಲೆ ಹಿಂದ್ಗಡೆ ಒಬ್ರು ಅಲ್ಲೇನು ಮಣಿಗಳು ಇಟ್ಟಿರ್ತಾರಲ್ಲ ಒಳಗಡೆ, ಅದ್ರ ಮೇಲೆ ನೀರು ಹಾಕೋತ ಹೋಗ್ತಾರೆ. ಮತ್ತು ಮದುಮಕ್ಕಳು ಇಬ್ಬರ ಕೈಯಾಗೂ ಎಲಿ ಆಮೇಲೆ ಅಕ್ಕಿ ಕಾಳು ಕೊಟ್ಟಿರ್ತಾರೆ. ಸೊ ಅವ್ರು ಎಲ್ಲರೂ ಅವರಿಬ್ರು ಸೇರಿ ಆ ಮಣಿ ಮೇಲೆ ಅಕ್ಕಿ ಕಾಳು ಹಾಕೋತ ಹೋಗ್ತಾರೆ. ಸೊ ಈ ರೀತಿಯಾಗಿ ನಮ್ಮ ಕಡೆ ಅಂತೂ ಮಾಡ್ತಾರೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆನೂ ಮಾಡ್ತಾರಂತ ಅನ್ಕೋತೀನಿ. ನಿಮ್ಮ ಕಡೆನೂ ಮಾಡ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಈಗ ನೋಡ್ರಿ, ಸುರ್ಗಿ ಸುತ್ತದಾಯಿತು. ಆದ ಕೂಡಲೇ ಅವ್ರ ಮದುಮಕ್ಕಳಿಗೆ ಕರ್ಕೊಂಬಂದರು. ಕರ್ಕೊಂಬಂದೀಗ ಅವ್ರ ಕಡೆನೂ ಅದು ಎಲೆ ಒಳಗೆ ಹೇಳ್ದಲ್ಲ ಆಗಾಳೆ ಅಕ್ಕಿ ಕಾಳ್ದು, ಸೊ ಮಣಿ ಮೇಲೆ ಹಾಕಾಕತ್ತಾರ. ಇದೆಲ್ಲ ಮುಗಿದ ಕೂಡಲೇ ಅವ್ರಿಗಿಬ್ಬರಿಗೆ ಒಳಗಡೆ ದಾಟಿಸ್ತಾರ. 5 ಸುತ್ತದು ಆಗಿಂದ ಇಬ್ಬರ ಕೈಯಾಗೂ ಸಣ್ಣ ಮಕ್ಳಿಗೆ ಕೊಡ್ತಾರ ನೋಡ್ರಿ. ಈಗ ನಮ್ಮ ಪವನ್ ಅಣ್ಣವರು ನನ್ನ ಮಗನಿಗೆ ತೊಗೊಂಡಾರ. ಆಮೇಲೆ ಆ ಕಡೆ ಇನ್ನೊಂದು ಹುಡುಗಿಗೆ ತೊಗೊಂಡಾಳ ಸೋನಾಲಿ. ಈಗ ಇಬ್ಬರು ಮಕ್ಳಿಗೆ, ಸಣ್ಣ ಮಕ್ಳಿಗೆ ತೊಗೊಂಡು ಅವರು ಒಳಗಡೆ ಬಲಗಾಲಿಟ್ಟು ದಾಟ್ತಾರ. ಅದಾಗನ ನೆಕ್ಸ್ಟ್ ನೋಡ್ರಿ, ಈಗ ಮದುಮಕ್ಳಿಗೆ ಇಬ್ಬರಿಗೂ ಹಾಡ ಹಾಡ್ಕೋತ ಎಣ್ಣೆ ಹಚ್ಚಿ ಆಮೇಲೆ ಅರ್ಶಿಣದ ನೀರು ಹಾಕ್ತಾರೆ.
ಆಗೋದು ಮತ್ತೆ ಸಡನ್.
ಮಾಡ್ರಿ, ಹಾಯ್ ಮಾಡ್ರಿ. ಹಾಯ್ ಪಾಪ, ಹಾಯ್ ಮಾಡು, ಹಾಯ್ ಮಾಡು. ಹಾ, ಗುಡ್. ಎಲ್ಲ ಎಲ್ಲೋ ಆಗಿರ್ ನಾವು ಅವನಿಗೆ ಡ್ರೆಸ್ ಹಾಕಿಲ್ಲ, ತಂದಿನ ಕರೆ ಹಾಕಿಲ್ಲ, ಆದ್ರು ಸೆಕೆ ಆಗ್ತದ ಹಾಕಿಲ್ಲ.
ನೀವು ಬರೋಣ ಒಟ್ಟು ದೂರ ತೋರಿಸ್ತದ.
ಶ್ರೀನಯ್, ಶ್ರೀನಯ್ ಹಾಯ್ ಮಾಡಪ್ಪ.
ಅಲ್ಲಿ ಮನೆ ಕಡೆ ಒಟ್ಟ ಬರಲ್ಲ.
ಶ್ರೀನಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಜಲ್ದಿ ಮಾಡು, ಮಾಡು.
ಇಲ್ಲಿ ಬರೋಣ, ಹಿಂಗೆ ಹೊರ ಬರೋಣ. ಹಾಯ್ ಮಾಡು.
ದಿಮಾಕ್ ಮಾಡ್ತಾನ್ರಿ ಮನೆ. ಹಾಯ್.
ಮಾತಾಡಕ್ಕೆ ಚಾಲು ಮಾಡ್ತಾನ ತಾನೇ.
ನಾ ಮಾತಾಡ್ಬೇಕ್ರಿ, ವಾಯ್ಸ್ ಓವರ್ ಕೊಡ್ತಿರ್ತೇನಲ್ರಿ, ಅದು ಬಾದದು ಚಾಲು ಮಾಡ್ಬಿಡ್ತಾನ್ರಿ, ಒಟ್ಟ ಮಾತಾಡ್ಸ್ಕೊಡಲ್ರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟೊತ್ತು ಅರ್ಶಿಣದ ಹಚ್ಚಿ ನೀರು ಹಾಕಿದ್ರು. ನೆಕ್ಸ್ಟ್ ಇವಾಗ ಮದುಮಕ್ಕಳು ಇಬ್ಬರು ರೆಡಿಯಾಗಿಂದ ಅವ್ರಿಗೆ ಇದೇನು ಕಟ್ಟಕತ್ತಾರಲ್ಲ, ಇದನ್ನು ಬಾಸಿಂಗ್ ಅಂತೇಳಿ ಅಂತಾರೆ. ಅದನ್ನು ಕಟ್ಟಿ ನಿವಾಳಿಸಿ ಆರತಿ ನಿವಾಳಿಸ್ತಾರೆ. ಅಂದ್ರೆ ಕಣಕದ ಆರತಿ ಏನಿರ್ತಾವಲ್ಲ, ಅದರಲ್ಲಿ ಇಬ್ರಿಗೂ ಮದುಮಕ್ಕಳಿಗೂ ನಿವಾಳಿಸಿ ಇಡ್ತಾರೆ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ನಿವಾಳಿಸಿಟ್ಟು ಆರತಿ ಅದು ಮಾಡಿ, ಸೋದರ ಮಾವ ಆಗೋರು ಏನು ಇರ್ತಾರಲ್ರಿ, ಅವರು ಮದುಮಕ್ಳಿಗೆ ಇಬ್ರಿಗೂ ಎತ್ಕೊಂಡು ಹೋಗ್ಬೇಕು. ಹುಡುಗನ ಸೋದರ ಮಾವ ಹುಡುಗಿಗೆ ಎತ್ಕೋಬೇಕು, ಹುಡುಗಿ ಸೋದರ ಮಾವ ಆಗೋರು ಹುಡುಗಿಗೆ ಎತ್ಕೋತಾರೆ. ಸೊ ಎತ್ಕೊಂಡು ಒಂದು ಸ್ವಲ್ಪ ಒಂದು ಐದಾರು ಹೆಜ್ಜೆ ಒಯ್ದು ಆಮೇಲೆ ಕೆಳಗೆ ಇಳಿಸ್ತಾರೆ ನೋಡ್ರಿ. ಈಗ ನೋಡ್ರಿ, ನಾ ಹೇಳ್ದಲ್ಲ ಆಗಳೇ, ನಿವಾಳಿಸಿ ಇಡಾಕತ್ತಾಳ ನಮ್ಮ ವರ್ಷಾಕ. ಮತ್ತು ಒಳಗಡೆ ನೋಡ್ಬೋದು ನೀವು ಅಲ್ಲಿ ಎಲ್ಲರೂ. ಸೋನಾಲಿಯವರ ಪಪ್ಪ ಮಮ್ಮಿ ನೋಡ್ರಿ, ಅದ್ರ ಹುಡುಗಿ ಪಪ್ಪ ಮಮ್ಮಿ ನಿಂತಾರ. ಈ ಕಡೆಯವರು ನಮ್ಮ ಮೈದ್ನ ಏನದಾರಲ್ಲ, ಅವರ ಕಾಕ ಕಾಕು ಅವ್ರು ನಿಂತಾರ ಒಳಗಡೆ. ಮತ್ತು ಮೈದ್ನ ಅವರ ತಮ್ಮನೂ ನಿಂತಾರ, ಇನ್ನೊಬ್ರು ಮೈದ್ನ, ಸಣ್ಣ ಮೈದ್ನೂ ಒಳಗಡೆ ನಿಂದ್ರಿಸಿರ್ತಾರೆ ಅವ್ರಿಗೂ. ಈಗೆಲ್ಲಾನು ಮುಗೀತು, ಎತ್ಕೊಂಡು ಒಳಗಡೆ ಬಂದರು. ಈಗ ಲಾಸ್ಟಲ್ಲಿ ನೋಡ್ರಿ ಇಬ್ಬರದು ಫೋಟೋಶೂಟ್ ನಡ್ದದ. ಈಗ ಫೋಟೋಶೂಟ್ ಅದು ಮುಗ್ದಿಂದ ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಸೊ ಎಲ್ಲರೂ ಕಮೆಂಟ್ ಮಾಡಿರಿ ಜೋಡಿ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಈಗ ಅರ್ಶಿಣದ ಕಾರ್ಯಕ್ರಮ, ಎಂಗೇಜ್ಮೆಂಟ್ ಎಲ್ಲಾನು ಮುಗೀತು. ಈಗ ಊಟಕ್ಕೆ ಹೊಂಟಿವಿ ನೋಡ್ರಿ. ಬರ್ರಿ, ಅಡುಗೆ ಏನೇನು ಮಾಡ್ಯಾರ ಅಂತ ಹೇಳಿ ನೋಡೋಣ. ಎಲ್ಲರೂ ಊಟ ಮಾಡೋಣಂತ ಊಟಕ್ಕೆ ಹೊಂಟೀವಿ ಈಗ ಕೆಳಗೆ. ಸೊ ನೋಡ್ರಿ, ನಾನು ಫೈನಲಿ ಅರ್ಶಿಣ ಕಾರ್ಯಕ್ರಮಕ್ಕೆ ಈ ಥರ ಎಲ್ಲೋ ಸೀರೆ ಹಾಕೊಂಡಿನಿ. ಬರ್ರಿ, ಈಗ ಕೆಳಗೆ ಹೋಗೋಣ ಊಟ ಮಾಡಕ್ಕೆ.
ಈ ಕಡೆ ನೋಡ್ರಿ ನಂಗೆ. ಹಾ ವೇದ, ಹಾಯ್ ಅನ್ನು.
ಮಾಮ ಮಾಮ ಏ.
ನಾಳೆ ಪೂರಾ ಬಂದ್ ನೋಡ್ರಿ. ಇಲ್ಲಿ ಮದುಮಗ ಅವ್ರು ಊಟ ಮಾಡಕತ್ತಾರ ಈಗ. ಇವತ್ತೊಂದ್ ಇನ್ನ ಒಂದ್ ವಾರ ಫುಲ್ ಹೈರಾಣ ಈಗ ನೀವು. ನಮ್ ತಂಗಿಗೆ ಅಲ್ಲಿ ಬಿಟ್ಟಾರ, ಅಲ್ಲಿ ಕೂತಾರ. ನಮ್ ತಂಗಿ ಒಬ್ರೇ ಕೂತ್ ಊಟ ಮಾಡತ್ತಾರ ನೋಡ್ರಿ ಇಲ್ಲಿ. ಊಟ ಮಾಡೋಣ ಬರ್ರೇನ್ರಿ?
ಹಸುವಾಗಿದೆ, ಅದಕ್ಕೆ ಬಂದಿನ ಇಲ್ಲಿ.
ಹಸು ಆಗೈತೆ ಅಂತ ಬಂದಾರತ್ತ ನೋಡ್ರಿ ಇಲ್ಲಿ. ಅಲ್ಲಿ ಕೂತಾರ ಅವ್ರು, ಇವ್ರು ಒಬ್ರೇ ಇಲ್ಲಿ ಕೂತಾರ. ನೀವ ನೋಡ್ರಿ ಇಲ್ಲಿ. ನಿದ್ದೆ ಬಂದಿಲ್ಲ ಇನ್ನ ಇವನಿಗೆ. ಶ್ರೀನಯ್, ಶ್ರೀನಯ್, ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಯಾರ್ದಾರ ಹಾಡ ಹಾಡಕತ್ತಾಳ ನೋಡ್ರಿ ಆಕಿ. ಹಾಡ ಹಾಡೋ ಮೂಡ್ ಬಂದೈತೆ ಜ್ಯೋತಿ, ಹಾಡ ಹಾಡಕತ್ತಾಳ. ಒಂದಿನ ಊಟ ಮುಗ್ದಿಲ್ಲ ಜ್ಯೋತಿ.